ವಾಣಿ ಡೇಟು 25-6-2025. ಪ್ರಾತಃ ಮುರಳಿ. ಸಾರಾಂಶ. ದಿನಾಂಕ 25-6-2025. ಸ್ಥಳ ಮಧುಬನ. ಬಾಪ್ದಾದ ಮಹಾವಾಕ್ಯಗಳು. om shanti. ಮುಖ್ಯ ಸಂದೇಶ. ಶಿವಬಾಬಾ ನಮ್ಮನ್ನು ಹೊಸ ಪ್ರಪಂಚಕ್ಕೆ ತಯಾರು ಮಾಡುವ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಹಳೆಯ ಪ್ರಪಂಚ ಕೊನೆಗೊಳ್ಳಬೇಕು. ಪ್ರಶ್ನೆ: ಜನರಿಗೆ ಒಂದು ಒಳ್ಳೆಯ ಅಭ್ಯಾಸವಿದೆ, ಆದರೆ ಅದರಿಂದ ಏನು ಲಾಭವಾಗುವುದಿಲ್ಲ. ಅದು ಏನು? ಉತ್ತರ: ಭಗವಂತನ ಹೆಸರನ್ನು ನೆನಪಿಗೆ ತರುವ ಅಭ್ಯಾಸ ಜನರಿಗೆ ಇದೆ, ಆದರೆ ಅವರಿಗೆ ಯಥಾರ್ಥ ಅಂದರೆ ನಿಜವಾದ ಪರಿಚಯವಿಲ್ಲ. ಹೀಗಾಗಿ ಅದರ ಲಾಭ ಸಿಗುತ್ತಿಲ್ಲ. ನೀವು ಮಕ್ಕಳಾದರೆ ಭಗವಂತನನ್ನು ನಿಜವಾಗಿ ಅರಿತಿರುತ್ತೀರಿ. ಸಾರಾಂಶ: ಪರಮಾತ್ಮನು ಅಂದರೆ ಶಿವಬಾಬಾ ಹೊಸ ಪ್ರಪಂಚವನ್ನು ಅಂದರೆ ಸ್ವರ್ಗ ಸೃಷ್ಟಿ ಮಾಡುತ್ತಿದ್ದಾರೆ. ಪರಮಾತ್ಮ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಈ ಜ್ಞಾನದ ಮೂಲಕ ನಾವು ಪುಣ್ಯಾತ್ಮರಾಗುತ್ತೇವೆ. ಜ್ಞಾನ ಮತ್ತು ಭಕ್ತಿ ಒಂದೇ ಸಮಯದಲ್ಲಿ ನಡೆಯುವುದಿಲ್ಲ. ನಮಗೆ ಗೊತ್ತಿದೆ, ಶಿವಬಾಬಾ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ಬಲ್ಲವರು. ನಾವು ಈ ಜ್ಞಾನದಿಂದ ಪುರುಷೋತ್ತಮ ಅಂದರೆ ಉತ್ತಮಗಿಂತ ಉತ್ತಮರಾಗುತ್ತಿದ್ದೇವೆ. ನಮ್ಮ ಸಂಪೂರ್ಣ ಜೀವನವನ್ನು ತಂದೆಗೆ ಸಮರ್ಪಿಸಬೇಕು. ತಂದೆಯನ್ನು ವಾರಸುದಾರ ಎಂದು ತಿಳಿದುಕೊಳ್ಳಬೇಕು. ಹಣವನ್ನು ದುರ್ಬಳಕೆಗೆ ಬಳಸಬಾರದು. ಮಾಯೆ ಅಂದರೆ ಆಂತರಿಕ ಕೆಟ್ಟ ಸಂಸ್ಕಾರಗಳು ಯೋಗದಲ್ಲಿ ವಿಘ್ನ ತರುತ್ತದೆ, ಆದರೆ ಹೆದರಬಾರದು. ಧಾರಣೆಗಾಗಿ ಮುಖ್ಯ ಸಾರ. ಸಂಪೂರ್ಣ ಸಮರ್ಪಣೆ, ಎಲ್ಲವನ್ನು ತಂದೆಗೆ ಸಮರ್ಪಿಸಿ ತಾವು ನಿಮಿತ್ತ ಅಂದರೆ ಸೇವೆಯ ಸಾಧನ ಎಂದು ತಿಳಿದುಕೊಳ್ಳಬೇಕು. ಹಣವನ್ನು ಪಾಪಕರ್ಮದಲ್ಲಿ ಬಳಸಬಾರದು. ಖುಷಿಯಿಂದ ಪಠಿಸಿ ತಂದೆಯು ಸ್ವಯಂ ಜ್ಞಾನಸಾಗರನಾಗಿ ಓದಿಸುತ್ತಿದ್ದಾರೆ ಎಂಬ ಖುಷಿಯಲ್ಲಿ ಇರಬೇಕು. ಪುಣ್ಯಾತ್ಮರಾಗಲು ನೆನಪಿನಲ್ಲಿ ಇರಬೇಕು. ಮಾಯೆ ಎದುರಾದಾಗ ಹೆದರಬಾರದು. ವರದಾನ: ಸತ್ಯತೆಯಿಂದ om shanti ತಂದೆಯನ್ನು ಪ್ರತ್ಯಕ್ಷ ಮಾಡುವ ಅಧಿಕಾರಿ ಸ್ವರೂಪ ಭವ. ಸತ್ಯತೆ ಇದ್ದಾಗಲೇ ನಾವು ನಿರ್ಭಯವಾಗಿ ಒಬ್ಬರೇ ದೇವರು ಎಂದು ವಿಶ್ವಕ್ಕೆ ಸತ್ಯವನ್ನು ತೋರಿಸಬಹುದು. ಇದರಿಂದಲೇ ಮುಕ್ತಿಧಾಮಕ್ಕೆ ಹೋಗಬಹುದು. ಸ್ಲೋಗನ್: ಸಹನೆ ಶಕ್ತಿಯ ರೂಪವನ್ನು ಪ್ರತ್ಯಕ್ಷಗೊಳಿಸುವ ಮಾರ್ಗವಾಗಿದೆ. ಅವ್ಯಕ್ತ ಸೂಚನೆಗಳು. ಆತ್ಮ ಸ್ವರೂಪದಲ್ಲಿ ಸ್ಪಷ್ಟವಾಗಿ ನೆಲೆಗೊಳ್ಳಿರಿ. ಯಾರ ದುರ್ಸಂಸ್ಕಾರ ಇದ್ದರೂ ಸದಾ ಶುಭ ಸಂಕಲ್ಪದಲ್ಲಿರಿ. ತಪಸ್ಸಿನಲ್ಲಿ ಸ್ಥಿರರಾಗಿರಿ. ಯೋಗದಲ್ಲಿ ನಿರಂತರ ನೆನಪಿನ ಅಭ್ಯಾಸ ಮಾಡಿ.